ಹಾಯ್, ನಮಸ್ತೆ ಎಲ್ಲರಿಗೂ, ಕನ್ನಡ Study Hub ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ಕರೆಂಟ್ ಅಫೇರ್ಸ್ನ ನೋಡ್ಕೊಳ್ಳೋಣ, ಸರಿನಾ? ಸೊ ನಿನ್ನೆಯಿಂದ ನಾವು current affairs ಕ್ಲಾಸ್ನ ಸ್ಟಾರ್ಟ್ ಮಾಡಿದ್ದೀವಿ, ಇದು ಸೆಕೆಂಡ್ ಡೇ ಆಗಿರ್ತದೆ. ಸೊ ಬನ್ನಿ, ತಡ ಯಾಕೆ ಮಾಡೋದು, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ವಿಡಿಯೋ ಕೊನೆವರೆಗೂ ನೋಡಿ ಅಂತ ಹೇಳ್ತಾ, ವಿಡಿಯೋ ಕೊನೆವರೆಗೂ ನೋಡೋಣ ಅಂದರೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. If you one video ಇಷ್ಟ ಆಗಲಿಲ್ಲ ಅಂದರೆ so no problem, obviously dislike ಮಾಡಿ ಅಂತ ಹೇಳ್ತಾ ಫಸ್ಟ್ ಕ್ವಶನ್ ಏನಿದೆ ಅಂತ ನೋಡೋಣ, ಸರಿನಾ? ಸೊ ಆಲ್ರೆಡಿ ನೀವು ಇಲ್ಲಿ ಚಿತ್ರಗಳನ್ನ ನೋಡ್ತಿರ್ಬೋದು, ಯಾವುದಕ್ಕೆ ಏನು ರಿಲೇಟೆಡ್ ಇದೆ, ಇವತ್ತು ಟಾಪಿಕ್ ಏನಿದೆ ಅಂತ ನೀವು ಗೆಸ್ ಮಾಡಿರ್ಬೋದು. ನೀವು ಗೆಸ್ ಮಾಡೋ ಗ್ಯಾಪಲ್ಲೇ ನಾವು ಫಸ್ಟ್ ಕ್ವಶನ್ಗೆ ಹೋಗೋಣವಾ? ಫಸ್ಟ್ ಕ್ವಶನ್ ಏನಿದೆ ಅಂದರೆ, ಭಾರತವನ್ನು ಬಾಲ್ಯ ವಿವಾಹ ಮುಕ್ತಗೊಳಿಸಲು ಬಾಲ್ಯ ವಿವಾಹ ಮುಕ್ತ ಭಾರತ್ ಎಂಬ ರಾಷ್ಟ್ರೀಯ ಅಭಿಯಾನವನ್ನು ಯಾವ ಸಚಿವಾಲಯವು ಇತ್ತೀಚೆಗೆ ಪ್ರಾರಂಭಿಸಿತು ಅಂತ ಹೇಳಿದ್ದಾರೆ, ಸರಿನಾ? ಬಾಲ್ಯ ವಿವಾಹ ಅಂತ ಕೇಳಿದ್ರೆ ಬಾಲ್ಯ ವಿವಾಹ ಯಾರಿಗೆ ಮಾಡ್ತಾರೆ? ಹುಡುಗರಿಗೆ ಮಾಡ್ತಾರಾ? ಹುಡುಗರಿಗೆ ಮಾಡಿದ್ರೆ ಚಿಕ್ಕ ಮಕ್ಕಳಿಗೆ ಮಾಡ್ಬೇಕು ತಾನೆ. ಚಿಕ್ಕ ಹುಡುಗ ಚಿಕ್ಕ ಹುಡುಗಿಗೆ ಮಾಡ್ತಾರೆ. ಸೊ ಚಿಕ್ಕ ಹುಡುಗ ಚಿಕ್ಕ ಹುಡುಗಿಗೆ ಅಂದರೆ ಯಾವ ಸಚಿವಾಲಯ ಇದೆ ಅವರಿಗೆ? ಅವರಿಗೆ ಮಕ್ಕಳ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ ಇದೆ, ಸರಿನಾ? ಆಪ್ಷನ್ ಸಿ ಇದೆಯಲ್ಲ, ಇದು ಸರಿಯಾದ ಉತ್ತರ ಆಗುತ್ತೆ. ಯಾವುದು? ಬಾಲ್ಯ ವಿವಾಹ ಮುಕ್ತ ಭಾರತ ರಾಷ್ಟ್ರೀಯ ಅಭಿಯಾನ, ಓಕೆನಾ? ಇದು ರಾಜ್ಯ ಅಭಿಯಾನ ಅಲ್ಲ, ರಾಷ್ಟ್ರೀಯ ಅಭಿಯಾನ. ಇದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ ಪ್ರಾರಂಭಿಸಿದ್ದಾರೆ, ಸರಿನಾ? ಸೊ ಇದರ ಪೂರಕ ಮಾಹಿತಿ ಏನಿದೆ ಅಂದರೆ, ನವೆಂಬರ್ 27, 2024ರಂದು ಕೇಂದ್ರ ಸಚಿವೆ ಅನ್ನಪೂರ್ಣಿ ದೇವಿಯವರು ನವದೆಹಲಿಯಲ್ಲಿ ಬಾಲ್ಯ ವಿವಾಹ ಮುಕ್ತ ಭಾರತ ಅಭಿಯಾನವನ್ನು ಪ್ರಾರಂಭಿಸಿದರು. ಅಭಿಯಾನವು ಬಾಲ್ಯ ವಿವಾಹ ಕೊನೆಗೊಳಿಸಲು ಮತ್ತು ಬೇಟಿ ಬಚಾವೋ ಬೇಟಿ ಪಡಾವೋನಿಂದ ಪ್ರೇರಿತವಾದ ಶಿಕ್ಷಣ ಮತ್ತು ಉದ್ಯಮಶೀಲತೆಯ ಹೆಣ್ಣು ಮಕ್ಕಳನ್ನು ಸಬಲೀಕರಣಗೊಳಿಸುವ ಗುರಿಯನ್ನು ಹೊಂದಿದೆ. ಬಾಲ್ಯ ವಿವಾಹದ ವಿರುದ್ಧದ ಪ್ರತಿಜ್ಞೆಯು 25 ಕೋಟಿ ನಾಗರಿಕರನ್ನು ತೊಡಗಿಸುತ್ತದೆ ಮತ್ತು ಜಾಗೃತಿ ಮತ್ತು ವರದಿಗಾಗಿ ಬಾಲ್ಯ ವಿವಾಹ ಮುಕ್ತ ಭಾರತ ಪೋರ್ಟಲ್ ಅನ್ನು ರಚಿಸಲಾಗುತ್ತದೆ. ಯಾವ ಪೋರ್ಟಲ್ ರಚಿಸ್ತಿದ್ದಾರೆ ಅಂತ ಕೇಳಬಹುದು. ಯಾವುದಂದ್ರೆ ಬಾಲ್ಯ ವಿವಾಹ ಮುಕ್ತ ಭಾರತ. ಎಕ್ಸಾಕ್ಟ್ ಪೋರ್ಟಲ್ ಅಂದಾಗ ನೀವು ಎಕ್ಸಾಕ್ಟ್ ನೆನ್ಪಿಟ್ಕೋಬೇಕಾಗತ್ತೆ, ಸರಿನಾ? ಇಲ್ಲಿ ಏನಿದೆಯಲ್ಲ ಬಾಲ್ಯ ವಿವಾಹ ಮುಕ್ತ ಪೋರ್ಟಲ್, ಸಾರಿ, ಬಾಲ್ಯ ವಿವಾಹ ಮುಕ್ತ ಪೋರ್ಟಲ್ ಅಂತ ಇದು ಎಷ್ಟಿದೆ ಅಲ್ವಾ, ಈ ರೀತಿನೇ ನೆನ್ಪಿಟ್ಕೊಳ್ಳಿ. ಇಲ್ಲಾಂದರೆ ಅದು ಪಜಲ್ ಮಾಡಿಕೊಡ್ತಾನೆ, ಪಜಲ್ ಮಾಡಿ ಏನಾದರೂ ಕೊಟ್ಟಾಗ ಕನ್ಫ್ಯೂಷನ್ ಆಗಕ್ಕೆ ಜಾಸ್ತಿ ಸ್ಟಾರ್ಟ್ ಆಗುತ್ತೆ, ಸರಿನಾ? If question ಇದು ಬಂದರೆ, ಸರಿನಾ? ಬರಲಿ ಅಂತಲೇ ಕೇಳ್ಕೊತೀನಿ, ಓಕೆ. ಸೊ ನೆಕ್ಸ್ಟ್ ಕ್ವಶನ್ ಏನಿದೆ ಅಂದರೆ, ಸೆಕೆಂಡ್ ಕ್ವಶನ್ ಬಂದ್ಬಿಟ್ಟು ಇಂಟರ್ನ್ಯಾಷನಲ್ ಟೂರಿಸಂ ಮಾರ್ಟ್ 12ನೇ ಆವೃತ್ತಿಯ ಆತಿಥೇಯ ರಾಜ್ಯ ಯಾವುದು ಅಂತ ಕೇಳಿದ್ದಾರೆ, ಸರಿನಾ? ಆಪ್ಷನ್ ಏನು ಕೊಟ್ಟಿದ್ದಾರೆ ಅಂದರೆ ಸಿಕ್ಕಿಂ, ಅಸ್ಸಾಂ, ಮಧ್ಯಪ್ರದೇಶ, ಮಹಾರಾಷ್ಟ್ರ, ಸರಿನಾ? ಟೂರಿಸಂ ಮಾರ್ಟ್ 12ನೇ ಆವೃತ್ತಿಯ ಆತಿಥೇಯ ರಾಜ್ಯ ಅಂತ ಕೊಟ್ಟರೆ ಅದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ಅಂದರೆ ಆಪ್ಷನ್ ಬಿ ಅಸ್ಸಾಂ. ಅಸ್ಸಾಮಲ್ಲಿ ಸ್ಪೆಸಿಫಿಕ್ ಆಗಿ ಎಲ್ಲಿ ಅಂತ ಕೇಳಿದ್ರೆ, ಯಾವ ನ್ಯಾಷನಲ್ ಪಾರ್ಕ್ ಅಂತ ಕೇಳಿದ್ರೆ ಏನಂತ ಹೇಳ್ತೀರಾ? ಕಾಜಿರಂಗ ಅಂತ ಹೇಳ್ತೀರಾ, ಮಾನಸ ನ್ಯಾಷನಲ್ ಪಾರ್ಕ್ ಅಂತ ಹೇಳ್ತೀರಾ? ಓಕೆ, ಯಾವುದು ಅಂದರೆ ಕಾಜಿರಂಗ ನ್ಯಾಷನಲ್ ಪಾರ್ಕ್, ಸರಿನಾ? ಸೊ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, International Tourism Mart ITM 2024 ಎಲ್ಲಿ ನಡೀತು ಅಂದರೆ ಅಸ್ಸಾಂದಲ್ಲಿ ನಡೆದಿದೆ, ಸರಿನಾ? ಇದ್ರ ಪೂರಕ ಮಾಹಿತಿನ ನೋಡ್ಕೊಳ್ಳೋಣ. ಏನಿದ್ದಾರೆ ಅಂದರೆ, ಅಸ್ಸಾಂನ ಕಾಜಿರಂಗವು ನವೆಂಬರ್ 26ರಿಂದ 29, 2024ರವರೆಗೆ ಪ್ರವಾಸೋದ್ಯಮ ಸಚಿವಾಲಯವು ಆಯೋಜಿಸಿದ 12ನೇ ಅಂತಾರಾಷ್ಟ್ರೀಯ ಪ್ರವಾಸೋದ್ಯಮ ಮಾರ್ಟ್ ಅನ್ನು ಆಯೋಜಿಸುತ್ತದೆ. ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣವಾದ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನದ ಹಿನ್ನೆಲೆಯಲ್ಲಿ ಈಶಾನ್ಯ ಭಾರತದ ಪ್ರವಾಸೋದ್ಯಮ ಸಾಮರ್ಥ್ಯವನ್ನು ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಪ್ರವಾಸಿಗರಿಗೆ ಪ್ರದರ್ಶಿಸುವ ಗುರಿಯನ್ನು ಈ ಇವೆಂಟ್ ಹೊಂದಿದೆ. ಪ್ರವಾಸ ನಿರ್ವಾಹಕರು, ಹೋಟೆಲ್ ಉದ್ಯಮಿಗಳು ಮತ್ತು ಮಾಧ್ಯಮ ಸೇರಿದಂತೆ ಸುಮಾರು 400 ಭಾಗವಹಿಸುವವರು ITMಗೆ ಅಂದರೆ ಇಂಟರ್ನ್ಯಾಷನಲ್ ಟೂರಿಸಂ ಮಾರ್ಟ್ಗೆ ನೆಟ್ವರ್ಕ್ ಮಾಡಲು ಮತ್ತು ಪ್ರವಾಸೋದ್ಯಮ ವ್ಯವಹಾರಗಳನ್ನು ಉತ್ತೇಜಿಸುತ್ತಾರೆ, ಸರಿನಾ? ಸೊ ನೀವು ಇಲ್ಲಿ ಮೇನ್ ಇಂಪಾರ್ಟೆಂಟ್ ನೆನಪಿಟ್ಕೊಳ್ಳೋದು ಏನು ಅಂದರೆ, ITM ಈ ವರ್ಷ ಯಾವ ರಾಜ್ಯ ಆತಿಥೇಯ ವಹಿಸ್ಕೊಂಡಿದೆ ಅಂತ ನೆನಪಿಟ್ಕೋಬೇಕು. ಯಾವುದಂದ್ರೆ, ಯಾಕಂದರೆ ವರ್ಷದಲ್ಲಿ ಒಂದೇ ಸರಿ ಆತಿಥ್ಯ ವಹಿಸ್ಕೋತವೆ ಎಲ್ಲ ಪ್ರತಿಯೊಂದು ರಾಜ್ಯಗಳು, ಸರಿನಾ? ಸೊ ಅದಕ್ಕೆ ಈ ಸರಿಯಲ್ಲಿದೆ ಅಂದರೆ ಅಸ್ಸಾಂ, ಸರಿನಾ? ಸೆವೆನ್ ಸಿಸ್ಟರ್ ಸ್ಟೇಟ್ಸಲ್ಲಿರೋ ಅತಿ ದೊಡ್ಡ ಸಿಸ್ಟರ್ ಯಾವುದು ಅಂದರೆ ಅಸ್ಸಾಂ, ಸರಿಯಾ? ಸೊ ನೆಕ್ಸ್ಟ್ ಕ್ವಶನ್ ಏನಿದೆ ಅಂದರೆ, ಇಟಲಿಯ ಮ್ಯಾಂಟೆಸಿಲ್ವಾನೋದಲ್ಲಿ 8 ವರ್ಷದೊಳಗಿನವರ ವಿಶ್ವ ಕೆಡೆಟ್ಸ್ ಚೆಸ್ ಚಾಂಪಿಯನ್ಶಿಪ್ ಪ್ರಶಸ್ತಿಯನ್ನು ಯಾರು ಗೆದ್ದಿದ್ದಾರೆ ಅಂತ ಕೊಟ್ಟಿದ್ದಾರೆ. ವಿಶ್ವ ಕೆಡೆಟ್ಸ್ ಚೆಸ್ ಚಾಂಪಿಯನ್ಶಿಪ್ಪಲ್ಲಿ 8 ವರ್ಷದ ಒಬ್ಬ ಹುಡುಗ ಅಂಡರ್ 8 ಏಜ್ದವ್ರಿಗೆ ಚೆಸ್ ಚಾಂಪಿಯನ್ ನಡೆದಿದೆ. ಎಲ್ಲಿ ನಡೆದಿದೆ ಅಂತ ಕೇಳಿದ್ರೆ ಇಟಲಿಯಲ್ಲಿ ನಡೆದಿದೆ, ಇಟಲಿಯ ಮಾಂಟೆ ಸಿಲ್ವಾನೋದಲ್ಲಿ, ಸರಿನಾ? ಇಟಲಿಯ ಮಾಂಟೆ ಸಿಲ್ವಾನೋದಲ್ಲಿ. ಅದರಲ್ಲಿ ನಮ್ಮ ಭಾರತೀಯರು ಗೆದ್ದಿದ್ದಾರೆ. ನಾವು ಭಾರತೀಯರು ಈ ಸರಿ ಹೇಗಾಗಿದ್ದಾರೆ ಅಂದರೆ ಚೆಸ್ಸಲ್ಲಿ ಫುಲ್ ಚಾಂಪಿಯನ್ ಆಗಿಬಿಟ್ಟಿದ್ದಾರೆ, ಓಕೆನಾ? ಚೆಸ್ಸಲ್ಲಿ ಒಂದು ತಮಿಳ್ನಾಡ್ದವರು ವಿನ್ ಆಗ್ತಾರೆ, ಇಲ್ಲಾಂದರೆ ತೆಲಂಗಾಣ ಆಂಧ್ರ ಪ್ರದೇಶದವ್ರು ವಿನ್ ಆಗ್ತಾರೆ. ಸೊ ಅಲ್ಲಿ ಜೀನ್ಸ್ ಇದ್ರೇನೋ ಆ ಲೆವೆಲ್ ಇದೆ, ಓಕೆ. ಸೊ ಕರ್ನಾಟಕ ವಿನ್ ಆಗಿಲ್ಲ, ವಿನ್ ಆಗ್ತಿಲ್ಲ ಯಾಕಂತ ಅಲ್ಲಿ ಕೇಳೋದಿಲ್ಲ, ಓಕೆನಾ? ನಮ್ಮ ಕರ್ನಾಟಕದಲ್ಲಿ ಇದ್ರೇನೋ ಬೇರೆ ಗೇಮ್ ಇದ್ದಾವೆ, ಬಟ್ ಅಲ್ಲಿ ಚೆಸ್ ಇದ್ರೇನೋ ಬೇಸಿಕಲಿ ಬಾರ್ನ್ ಆಗುತ್ತೆ ನಮ್ಮ ಇಂಡಿಯಾದಲ್ಲಿ ಅಂತ ಹೇಳಿದ್ರೆ ಅಲ್ಲಿ ತಮಿಳ್ನಾಡು ಅಂತ ನಾವು ಹೇಳ್ತೀವಿ, ಓಕೆನಾ? ತಮಿಳ್ನಾಡದ ವಿಶ್ವನಾಥ್ ಆನಂದನ್ ಅವರ ರಾಜ್ಯ ಕೂಡ ತಮಿಳ್ನಾಡು, ಸರಿಯಾ? ಬಟ್ ಇವ್ರು ಯಾರಿದ್ದಾರೆ ಅಲ್ವಾ, ದಿವಿತ್ ರೆಡ್ಡಿ ಅನ್ನೋರು, ಇವ್ರು ಗೆದ್ದಿದ್ದಾರೆ, ಓಕೆನಾ? ಇವರು ಚಿಕ್ಕ ಹುಡುಗ ಆದರೂ ಕೂಡ ದೊಡ್ಡ ಸಾಧನೆ ಮಾಡಿದ್ದಾರೆ. ಯಾರು? ದಿವಿತ್ ರೆಡ್ಡಿ. ಎಲ್ಲಿ ಅಂದರೆ ಇಟಲಿಯಲ್ಲಿ 8 ವರ್ಷದ ಒಳಗಿನವರ ವಿಶ್ವ ಕೆಡೆಟ್ಸ್ ಚೆಸ್ ಚಾಂಪಿಯನ್ಶಿಪ್ನಲ್ಲಿ ಪ್ರಶಸ್ತಿಯನ್ನು ಗೆದ್ದಿದ್ದಾರೆ, ಸರಿನಾ? ಇವರ ಪೂರಕ ಮಾಹಿತಿಯನ್ನು ನೋಡ್ಕೊಂಡು ಬರೋಣ ಬನ್ನಿ. ಹೈದರಾಬಾದ್ನ 8 ವರ್ಷದ ದಿವಿತ್ ರೆಡ್ಡಿ ಮೀನ್ಸ್ ತೆಲಂಗಾಣ, ಇಟಲಿಯ ಮಾಂಟೆ ಸಿಲ್ವಾನೋದಲ್ಲಿ ನಡೆದ 8 ವರ್ಷದೊಳಗಿನವರ ವಿಶ್ವ ಕೆಡೆಟ್ಸ್ ಚೆಸ್ ಚಾಂಪಿಯನ್ಶಿಪ್ ಗೆದ್ದರು, ಸರಿಯಾ? ಇದು ಇಷ್ಟೇ ಇಂಪಾರ್ಟೆಂಟ್ ಆಗಿರ್ತದೆ. ಸೊ ಕೆಳಗಡೆದಷ್ಟೇ ಏನು ಇಂಪಾರ್ಟೆಂಟ್ ಇರಲ್ಲ ಅಲ್ವಾ, ಯಾಕಂದರೆ ಅಷ್ಟು ಡೀಪಾಗಿ ಏನು ಕೇಳೋದಿಲ್ಲ, ಯಾರು ಗೆದ್ದಿದ್ದಾರೆ ಅಂತ ಕೇಳ್ತಾರೆ, ಸರಿನಾ? ಸೊ ನೆಕ್ಸ್ಟ್ ಕ್ವಶನ್ ಏನಿದೆ ಅಂದರೆ ನಾಲ್ಕನೇ ಕ್ವಶನ್, ಪೆನ್ನಿಯಾರ್ ನದಿ ನೀರಿನ ವಿವಾದ ಯಾವ ಎರಡು ರಾಜ್ಯಗಳು ಭಾಗಿಯಾಗಿವೆ ಅಂತ ಕೊಟ್ಟಿದ್ದಾರೆ. ಪೆನ್ನಿಯಾರ್ ನದಿ, ಓಕೆ, ಪೆನ್ನಾರ್ ನದಿ ಅಂತ ನಾವು ಅಂತೀವಿ. ಆ ಪೆನ್ನಾರ್ ನದಿ ಯಾವ ರಾಜ್ಯಗಳ ನಡುವೆ? ಒಂದು ಕರ್ನಾಟಕ ಅಂತ ಇರಲೇಬೇಕು ಅಲ್ವಾ, ಸರಿನಾ? ಯಾಕಂದ್ರೆ ಪೆನ್ನಾರ್ ನದಿ ಇದ್ರೇನು ನಂದಿದುರ್ಗದಲ್ಲಿ ಹುಟ್ಟುತ್ತದೆ. ನಂದಿದುರ್ಗ ಎಲ್ಲಿದೆ? ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿದೆ, ಸರಿನಾ? ಸೊ ಅದರದ ಆನ್ಸರ್ ಯಾವುದು ಅಂದರೆ ತಮಿಳುನಾಡು ಮತ್ತು ಕರ್ನಾಟಕ, ಸರಿಯಾ? ಇದರ ಸರಿಯಾದ ಉತ್ತರ ಯಾವುದು ಅಂದರೆ ತಮಿಳುನಾಡು, ಕರ್ನಾಟಕ. ಇದರ ಪೂರಕ ಮಾಹಿತಿ ಏನಿದೆ ಅಂದರೆ ತಮಿಳುನಾಡು ಮತ್ತು ಕರ್ನಾಟಕ ನಡುವಿನ ಪೆನ್ನಿಯಾರ್ ನದಿ ನೀರಿನ ವಿವಾದ ಕುರಿತು ವರದಿಯನ್ನು ಕೇಂದ್ರ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಕೇಳಿದೆ, ಸರಿಯಾ? ಸುಪ್ರೀಂ ಕೋರ್ಟ್ ಕೇಳೋದಕ್ಕೆ ಇದು ನ್ಯೂಸಲ್ಲಿದೆ. ಪೆನ್ನಿಯಾರ್ ನದಿಯು ಕರ್ನಾಟಕದ ನಂದಿ ಬೆಟ್ಟಗಳಿಂದ ತಮಿಳುನಾಡಿಗೆ ಹರಿಯುತ್ತದೆ. ಬಂಗಾಳ ಕೊಲ್ಲಿಯನ್ನು ತಲುಪುವ ಮೊದಲು 320 ಕಿಲೋಮೀಟರ್ ತಲುಪುತ್ತದೆ. ಅಂದರೆ ಅದು ಪೂರ್ವಕ್ಕೆ ಹರಿಯುವ ನದಿಯ ಪಶ್ಚಿಮಕ್ಕೆ ಅಂತ ಕೇಳಿದ್ರೆ ಪೂರ್ವಕ್ಕೆ ಹರಿಯುವ ನದಿ. ನದಿಯು ಜಲಾನಯನ ಪ್ರದೇಶವು 16,019 ಚದರ ಕಿಲೋಮೀಟರ್ಗಳನ್ನು ಆವರಿಸಿದೆ. ಹೆಚ್ಚಾಗಿ ತಮಿಳುನಾಡಿನಲ್ಲಿ ಬೆಂಗಳೂರು ಅತಿ ದೊಡ್ಡ ನಗರ ಮತ್ತು ಪ್ರದೇಶಗಳಲ್ಲಿ ಪ್ರಮುಖ ಮಾಲಿನ್ಯಕಾರಕವಾಗಿದೆ ಅಂತ ಕೊಟ್ಟಿದ್ದಾರೆ. ಅಂದರೆ ಬೆಂಗಳೂರು ಏನಿದೆಯಲ್ಲ ಅತಿ ದೊಡ್ಡ ಇದ್ರೆ ಮಾಲಿನ್ಯಕಾರಕ ನಗರ ಆಗಿದೆ ಅಂತ ಅದು ಅಡಿಷನಲ್ ಪಾಯಿಂಟ್ ಆ್ಯಡ್ ಆಗಿದೆ ಅಷ್ಟೇ. ಬಟ್ ಅತಿ ಹೆಚ್ಚು ಇದ್ರದ್ದು ಜಲಾನಯನ ಪ್ರದೇಶ ಎಲ್ಲಿದೆ ಅಂದರೆ ತಮಿಳುನಾಡಲ್ಲಿದೆ, ಸರಿನಾ? ಯಾಕಂದರೆ ಚಿಕ್ಕಬಳ್ಳಾಪುರದಲ್ಲಿ ಹುಟ್ಟುತ್ತದೆ, ಹುಟ್ಟಿ ಡೈರೆಕ್ಟ್ ಇದ್ರೆ ತಮಿಳುನಾಡಿಗೆ ಇಳಿದು ಬಿಡ್ತದೆ ಇದು ನದಿ, ಸರಿನಾ? ಸೊ ಅದಕ್ಕೆ ಕರ್ನಾಟಕದಲ್ಲಿ ಜಾಸ್ತಿ ಹರಿದಿಲ್ಲ, ಬಟ್ ಆದರೂ ಕೂಡ ಡಿಸ್ಪ್ಯೂಟ್ ಇದೆ ನಮ್ಮದು ಮತ್ತು ತಮಿಳುನಾಡು ಮಧ್ಯೆ. ಸೊ ನೆಕ್ಸ್ಟ್ ಕ್ವಶನ್ ಏನಿದೆ ಅಂದರೆ ಇತ್ತೀಚೆಗೆ ಪ್ರಮುಖ ವಾತಾವರಣದ ಚೆರಂಕೋವ್ ಪ್ರಯೋಗ, ಓಕೆ, ಮೇಸ್ ದೂರದರ್ಶಕವನ್ನು ಎಲ್ಲಿ ಉದ್ಘಾಟಿಸಲಾಯಿತು? ಇಂಪಾರ್ಟೆಂಟ್ ಇದೆ, ಓಕೆ. 5 ಸ್ಟಾರ್ ಕ್ವಶನ್ ಅಂತ ಹೇಳ್ತೀವಿ ಗೊತ್ತಾ? ಫಸ್ಟ್ 5 ಸ್ಟಾರ್ ಕ್ವಶನ್, ಇದು 5 ಸ್ಟಾರ್ ಕ್ವಶನ್ ಇದೆ ನೋಡಿ. ಇದು ನೀವು ಯಾವುದು RRB ಬರೀರಿ, SSC ಬರೀರಿ, ಸ್ಟೇಟ್ ಎಕ್ಸಾಮ್ ಬರೀರಿ, PC ಹಿಡಿದು psi, KS ಯಾವುದಾದ್ರೂ ಬರೀರಿ, ಈ ಕ್ವಶನ್ ಇದ್ರೇನು ಈ ವರ್ಷ ನಿಮ್ಗೆ ನೋಡೋಕೆ ಸಿಗುತ್ತೆ, ಓಕೆನಾ? Let's meet again ಅಂತ ಹೇಳ್ತದೆ ಈ ಕ್ವಶನ್ ನಿಮಗೆ, ಓಕೆ. ಅಷ್ಟು ಇಂಪಾರ್ಟೆಂಟ್ ಇದೆ ಇದು. ಇದು ಎಲ್ಲಿದೆ ಅಂದರೆ ಎಲ್ಲಿ ಉದ್ಘಾಟನೆ ಮಾಡಿದ್ದಾರೆ ಅಂತ ಕೇಳಿದ್ರೆ ಹೆನ್ಲೆ ಎಲ್ಲಿದೆ ಅಂದರೆ ಲಡಾಖ್ದಲ್ಲಿದೆ, ಓಕೆ. ಲಡಾಖ್ ಕೇಂದ್ರಾಡಳಿತ ಪ್ರದೇಶದಲ್ಲಿ ಉದ್ಘಾಟನೆ ಮಾಡಿದ್ದಾರೆ, ಸರಿನಾ? ವಾತಾವರಣದ ಚಿರಂಕೋವ್ ಪ್ರಯೋಗ ದೂರದರ್ಶಕ, ಸರಿನಾ? ಇಲ್ಲಿದೆ ನೋಡಿ, ಇದು ಇದೆ ಅದು. ಎಲ್ಲಿ ಅಂತಂದರೆ ಹೆನ್ಲೆ ಲಡಾಖ್. ಲಡಾಖ್ ಅಂತ ಕೊಟ್ಟರೆ ಲಡಾಖ್ ಅಂತ ಹಾಕಿ, ಇಲ್ಲಾಂದರೆ ಫುಲ್ ಡೀಪ್ ಆಗಿದ್ರೇನೋ ಜಿಲ್ಲೆನೇ ಕೊಟ್ಟೆ ಅಂತ ಕೇಳಿದ್ರೆ ಹೆನ್ಲೆ ಅಂತ ಹಾಕಬೇಕು, ಸರಿನಾ? ಸೊ ಮೇಸ್ ದೂರದರ್ಶಕ ಎಲ್ಲಿದೆ ಅಂತ ಕೇಳಿದ್ರೆ Hanle Ladakh. Important 5 star question ಇದು, ಸರಿನಾ? ಸೊ ನೆಕ್ಸ್ಟ್ ಕ್ವಶನ್ ಇದ್ರದ್ದು ಪೂರಕ ಮಾಹಿತಿ ಏನಿದೆ ಅಂದರೆ ಪ್ರಮುಖ ವಾತಾವರಣದ ಚಿರಂಕೋವ್ ಪ್ರಯೋಗ ಲಡಾಖ್ನ ಹೆನ್ಲೆಯಲ್ಲಿ ಉದ್ಘಾಟನೆಗೊಂಡಿರುವ ದೂರದರ್ಶಕವು 4.3 ಕಿಲೋಮೀಟರ್ ಎತ್ತರದಲ್ಲಿರುವ ವಿಶ್ವದ ಅತಿ ಎತ್ತರದ ಇಮೇಜಿಂಗ್ ಚಿರಂಕೋವ್ ದೂರದರ್ಶಕವಾಗಿದೆ. ಇನ್ನೊಂದು ಇದಕ್ಕೆ ಸ್ಪೆಷಾಲಿಟಿ ಇದೆ ಏನಂದರೆ ವಿಶ್ವದ ಅತಿ ಎತ್ತರವಾದ ಲಡಾಖಲ್ಲಿ ಯಾವುದೇ ಇರಲಿ, ಓಕೆನಾ, ಲಡಾಖಲ್ಲಿ ಏನಾದರೂ ಆಗಿದಾವ ಅವು ಹೇಗಿರ್ತಾವೆ ಗೊತ್ತಾ? ಅದ್ರ ಸ್ಪೆಷಾಲಿಟಿ ಅಂದರೆ ವಿಶ್ವದಲ್ಲಿ ಅತಿ ಎತ್ತರವಾದ ಇರ್ತವೆ. ಅಲ್ಲಿ ರೋಡ್ ಆಯ್ತಾ ಯಾವುದಾದ್ರೂ ಒಂದು ವಿಶ್ವದಲ್ಲಿ ಅತಿ ಎತ್ತರವಾದ ರೋಡ್ ಅಂತ ಹೇಳ್ತೀವಿ, ಓಕೆನಾ? ಲೇಹಿಂದ ಒಂದು ಊರಿಗಿದೆ ಅಲ್ವಾ, ಯಾವ ಊರಿಗಿದೆ ಕಾಮೆಂಟ್ ಮಾಡಿ ನೋಡೋಣ. ಸೊ ಅದು ಅತಿ ಎತ್ತರವಾದ ರೋಡ್ ಆಯಿತು. ಹಾಗೆ ಅತಿ ಎತ್ತರವಾದ ರೈಲ್ವೆ ಬ್ರಿಡ್ಜ್ ಇದೆ ಅಲ್ವಾ, ಜಮ್ಮುದಲ್ಲಿ ಇದೆಯಾ ಅಥವಾ ಕಾಶ್ಮೀರ ಇದು ಲಡಾಖಲ್ಲಿದೆಯಾ? ಓಕೆನಾ, ಅಲ್ಲೇ ಬರುತ್ತೆ ತಾನೆ. ಸೊ ಅದು ಕೂಡ ಎತ್ತರದಲ್ಲೇ ಟಾಪಲ್ಲಿ ಇರುತ್ತೆ. ಸೊ ಯಾವುದೇ ಅಲ್ಲಿ ಲಡಾಖಲ್ಲಿ ಈ ರೀಸೆಂಟಾಗಿದ್ರೇನೋ ಪ್ಯಾರಾ ಒಲಿಂಪಿಕ್ಸ್ದು ಅವ್ರದ್ದೊಂದು ಇದು ತೆಗೆದ್ರು, ವಿಂಗ್ ತೆಗೆದ್ರಲ್ಲಿ, ಓಕೆನಾ, ವಿಂಗ್ ಸಂಸ್ಥೆ ತೆಗೆದ್ರಲ್ಲಿ ಎಲ್ಲಿ ಜಮ್ಮು ಕಾಶ್ಮೀರ ನಿಯರ್, ಅದು ಕೂಡ ಅತಿ ಎತ್ತರದ ಆಗ್ತದೆ, ಓಕೆನಾ. ಜಮ್ಮು ಕಾಶ್ಮೀರ ಆ ಪ್ಲೇಸ್ ಇರೋದೇ ಅತಿ ಎತ್ತರದ ಮೇಲಿದೆ. ಸೊ ಅದಕ್ಕೆ ಅಲ್ಲಿ ಆಗೋವೆಲ್ಲ ಅದ್ರ ಸ್ಪೆಷಾಲಿಟಿ ಎತ್ತರದ ಅಂತ ಹೇಳ್ಸಿದ್ರೆ ಯಾವುದಾದ್ರು ಬಂತು ಅಲ್ಲಿ ಕೊಟ್ಟರೆ ಅಂದರೆ ಅವು ಲಡಾಖ್ದಲ್ಲಿ ಇರೋದೇ ಆಗ್ತವೆ, ಸರಿನಾ. ಮ್ಯಾಕ್ಸಿಮಮ್ 100ಕ್ಕೆ 99%, 1% ಏನೋ ನಮ್ದು ಮಿಸ್ ಆಗಿ ಭೂತಾನಲ್ಲಿ ಆಗ್ಬೋದು, ಓಕೆನಾ. ಸೊ ಇದ್ರದ್ದು ಮತ್ತು ಪೂರಕ ಮಾಹಿತಿ ಏನಿದೆ ಅಂದರೆ, ಇದು 21 ಮೀಟರ್ ಅಗಲದ ಭಕ್ಷ್ಯವನ್ನು ಹೊಂದಿದೆ. ಇದು ಏಷ್ಯಾದಲ್ಲಿಯೇ ದೊಡ್ಡದಾಗಿದೆ ಮತ್ತು ಇದನ್ನು ಹಲವಾರು ಭಾರತೀಯ ಸಂಶೋಧನಾ ಸಂಸ್ಥೆಗಳು ನಿರ್ಮಿಸಿವೆ. ಓಕೆ, ಇದ್ರದ್ದು ಇನ್ನೊಂದು ಸ್ಪೆಷಾಲಿಟಿ ಏನಿದೆ, ಇದು ಏಷ್ಯಾದಲ್ಲೇ ಅತಿ ದೊಡ್ಡದಾಗಿದೆ. ಓಕೆ, ಏಷ್ಯಾದಲ್ಲಿ ಅತಿ ದೊಡ್ಡ ಮೇಸ್ ಇದು. ಓಕೆ, ಸೊ ಇಂಪಾರ್ಟೆಂಟ್ ಇದೆ, ಇದು ನೆನಪಿಟ್ಕೊಳ್ಳಿ. 5 ಸ್ಟಾರ್ ಕ್ವಶನ್, ಇಲ್ಲಾಂದರೆ ಬರ್ಕೊಂಡು ಇಟ್ಕೊಳ್ಳಿ ಇದೊಂದು ಬೇಕಾದರೆ. ಓಕೆ, ಸೊ ನೆಕ್ಸ್ಟ್ ಕ್ವಶನ್ ಏನಿದೆ ಅಂದರೆ, ಕುಶಲಕರ್ಮಿಗಳು ಮತ್ತು ಉದ್ಯಮಿಗಳನ್ನು ಬೆಂಬಲಿಸಲು ಯಾವ ರಾಜ್ಯ ಸರ್ಕಾರವು ಇತ್ತೀಚೆಗೆ ಹೊಸ ಕಾಟೇಜ್ ನೀತಿ 2024 ಪ್ರಾರಂಭಿಸಿದೆ ಅಂತ ಕೊಟ್ಟಿದ್ದಾರೆ. ಹೊಸ ಕಾಟೇಜ್ ನೀತಿ ಅಂತ ತಂದಿದ್ದಾರೆ. ಯಾವ ಸರ್ಕಾರ ಅಂತ ಕೇಳಿದ್ರೆ ನಮ್ಮ ನೆರೆಯ ಅಲ್ಲ, ಮಹಾರಾಷ್ಟ್ರದ ನೆರೆಯ ರಾಜ್ಯ ಗುಜರಾತ್ ತಂದಿದೆ, ಸರಿನಾ? ಸೊ ಇದಕ್ಕೆ ಪೂರಕ ಮಾಹಿತಿ ಏನಿದೆ ಅಂದರೆ, ಗುಜರಾತ್ನ ಹೊಸ ಕಾಟೇಜ್ ನೀತಿ 2024 5 ವರ್ಷಗಳ ಕಾಲ ಸ್ವಾವಲಂಬಿ ಗುಡಿ ಕೈಗಾರಿಕೆಗಳನ್ನು ಉತ್ತೇಜಿಸುವ ಗುರಿಯನ್ನು ಹೊಂದಿದೆ. ಈ ಗುಡಿ ಕೈಗಾರಿಕೆ ಅಂದರೆ ನಿಮಗೊಂದು ಆರ್ಟಿಕಲ್ ನೆನಪು ಬರಬೇಕು. ಯಾವ ಆರ್ಟಿಕಲ್ ನೆನಪು ಬರಬೇಕು? ಯಾವ ಆರ್ಟಿಕಲ್ ನೆನಪು ಬರಬೇಕು? ರಾಜನೀತಿ ನಿರ್ದೇಶಕ ತತ್ವಗಳಲ್ಲಿ ಒಂದು ಆರ್ಟಿಕಲ್ ಇದೆ, 43ನೇ ಆರ್ಟಿಕಲ್. ಆ ಆರ್ಟಿಕಲ್ ನಿಮಗೆ ನೆನಪು ಬರಬೇಕು, ಓಕೆನಾ? ಅದು ಗಾಂಧಿವಾದಿ ಆರ್ಟಿಕಲ್ ಅಂತ ಬರ್ತದೆ, ಅದನ್ನು ಅದರಲ್ಲಿ ಗುಡಿ ಕೈಗಾರಿಕೆ ಬಗ್ಗೆ ಹೇಳಿದ್ದಾರೆ, ಸರಿಯಾ? ಸೊ ನೀತಿಯ ಕ್ರೆಡಿಟ್ ಪ್ರವೇಶ ಮತ್ತು ಮಾರುಕಟ್ಟೆ ಬೆಂಬಲ ಮತ್ತು ಮೂಲಸೌಕರ್ಯ, ಕೌಶಲ್ಯ ಅಭಿವೃದ್ಧಿ, ತಂತ್ರಜ್ಞಾನ ನವೀಕರಣಗಳು ಮತ್ತು ನಾವೀನ್ಯತೆಗಳನ್ನು ಹೆಚ್ಚಿಸುತ್ತದೆ. ಯಾವುದು? ಈ ಹೊಸ ಕಾಟೇಜ್ ನೀತಿ, ನೂತನ ಕಾಟೇಜ್ ನೀತಿ ಯಾವ ರಾಜ್ಯ ಅಂದರೆ ಗುಜರಾತ್, ಸರಿನಾ? ಗುಜರಾತ್, ಗಾಂಧಿ ಹುಟ್ಟಿದ್ದ ನಾಡು ಗುಜರಾತ್. ಓಕೆ, ಅಲ್ಲೇ ಕಾಟೇಜ್ ನೀತಿ ಬಂದಿದೆ. ಈ ರೀತಿ ನೆನಪಿಟ್ಕೊಳ್ಳಿ, ನೆನಪುಳಿತದೆ. ನೆನಪು ಹೆಂಗಾರ್ತದೆ ನೋಡಿ, ಇವಾಗ ನೆನಪು ಬರಲ್ಲ ಇವಾಗ, ಓಕೆನಾ? ಗಾಂಧಿ ಹುಟ್ಟಿದ ನಾಡು ಗುಜರಾತ್, ಸೊ ಅದಕ್ಕೆ ಅಲ್ಲಿ ಕಾಟೇಜ್ ನೀತಿ ತಂದಿದ್ದಾರೆ, ಕುಶಲಕರ್ಮಿಗಳಿಗೆ ಹೆಲ್ಪ್ ಆಗಲಿ ಅಂತ, ಓಕೆ, ಗುಡಿ ಕೈಗಾರಿಕೆದವರಿಗೆ ಹೆಲ್ಪ್ ಆಗಲಿ ಅಂತ, ಸರಿನಾ? ಎಷ್ಟು ವರ್ಷ ಅಂದರೆ ಇಲ್ಲಿಂದ 5 ವರ್ಷ ಆಗ್ತದೆ, ಸರಿನಾ? 2025ರಿಂದ 5 ವರ್ಷ ಮೀನ್ಸ್ 2030 ಅಂತ ಅನ್ಕೊಳ್ಳಿ. ಓಕೆ, ಸೊ ನೆಕ್ಸ್ಟ್ ಏನಿದೆ ಅಂದರೆ ಸೆವೆಂತ್ ಕ್ವಶನ್, ರಾಸಾಯನಿಕ ಸುರಕ್ಷತೆಗೆ ನೀಡಿದ ಕೊಡುಗೆಗಳಿಗಾಗಿ ಯಾವ ಸಂಸ್ಥೆಯು 2024ರ OPCW the Hague ಪ್ರಶಸ್ತಿಯನ್ನು ಪಡೆದುಕೊಂಡಿದೆ? ಓಕೆ, ಈ the Hague ಪ್ರಶಸ್ತಿ ಇದು ಎಲ್ಲಿದೆ ಅಂದರೆ ನೆದರ್ಲ್ಯಾಂಡ್ದ the Hague, ಓಕೆನಾ? ನೆದರ್ಲ್ಯಾಂಡ್ದ ರಾಜಧಾನಿ ಹೇಗ್ದಲ್ಲಿ ಕೊಡ್ತಾರೆ ಇದನ್ನು ಪ್ರಶಸ್ತಿ, OPCW 2024 ಪ್ರಶಸ್ತಿನ, ಸರಿನಾ? ಸೊ ಇದು ಯಾವ ಸಂಸ್ಥೆಗೆ ಸಿಕ್ಕಿದೆ ಅಂತ ಕೇಳಿದ್ರೆ ಇಲ್ಲಿ ಇದಾರೆ ನೋಡಿ, ಇವರಿಗೆ ಸಿಕ್ಕಿದೆ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಇವ್ರಿಗೆ ಕೊಟ್ಟಿದ್ದಾರೆ. ಅದು ಯಾವುದು ಅಂದರೆ ಸಂಸ್ಥೆ ಇಂಡಿಯನ್ ಕೆಮಿಕಲ್ ಕೌನ್ಸಿಲ್, ಸರಿನಾ? Indian chemical council. ಇದರ ಪೂರಕ ಮಾಹಿತಿ ಏನಿದೆ ಅಂದರೆ, ಇಂಡಿಯನ್ ಕೆಮಿಕಲ್ ಕೌನ್ಸಿಲ್ 2024ರ OPCW the Hague ಪ್ರಶಸ್ತಿಯನ್ನು ನವೆಂಬರ್ 25, 2024ರಂದು ಗೆದ್ದುಕೊಂಡಿತು. ಯಾವುದು? OPCW. D Sothi Selvam ಕೌನ್ಸಿಲ್ನ director general. Okay, OPCW director general ಯಾರಿದ್ದಾರೆ ಅಂತ ಕೇಳಿದ್ರೆ ಸೋತಿ ಸೆಲ್ವಂ. OPCWನ 29ನೇ ರಾಜ್ಯಗಳ ಪಕ್ಷಗಳ ಸಮ್ಮೇಳನದ ಸಂದರ್ಭದಲ್ಲಿ ಪ್ರಶಸ್ತಿಯನ್ನು ಸ್ವೀಕರಿಸಿದರು, ಸರಿನಾ? ಇದು OPCW ಎಲ್ಲಿ ನಡೆದಿದೆ ಅಂತ ಕೇಳ್ತಾರೆ. ಕೇಳಿದ್ರೆ ಹೇಗಂತ ಹೇಳಬೇಕು. ದೇಶ ಕೇಳಿದ್ರೆ ನೆದರ್ಲ್ಯಾಂಡ್ ದೇಶನ, ಓಕೆ, ಡಚ್ ಅಂತ ಹೇಳ್ತೀವಿ ಗೊತ್ತಾ, ಆ ಡಚ್ ದೇಶನ ನೆದರ್ಲ್ಯಾಂಡ್ ಆ್ಯಕ್ಚುಲಾಗಿ.
ಸೊ ನೆಕ್ಸ್ಟ್ OPCW 193 ರಾಷ್ಟ್ರಗಳೊಂದಿಗೆ ರಾಸಾಯನಿಕ ಶಸ್ತ್ರಾಸ್ತ್ರಗಳ ಸಮಾವೇಶವನ್ನು ಮೇಲ್ವಿಚಾರಣೆ ಮಾಡುತ್ತದೆ ಮತ್ತು ಅನುಸರಣೆಯನ್ನು ಮಾಡುತ್ತದೆ. ಯಾವುದು? OPCW. Okay, so ಇದು ಯಾರಿಗೆ ಪ್ರಶಸ್ತಿ ಕೊಟ್ಟಿದೆ ಅಂದರೆ ಇಂಡಿಯನ್ ಕೆಮಿಕಲ್ ಕೌನ್ಸಿಲ್, ಭಾರತದ ಇಂಡಿಯನ್ ಕೆಮಿಕಲ್ ಕೌನ್ಸಿಲ್ ಅವರಿಗೆ ಪ್ರಶಸ್ತಿ ನೀಡಿದೆ. ಪ್ರಶಸ್ತಿ ನಾವೇ ಗೆದ್ದಿದ್ದೀವಿ ಈ ಸರಿ, ಎಲ್ಲ ಕಡೆ ನಾವೇ ಗೆಲ್ತಾ ಇದ್ದೀವಿ. ಓಕೆ, ಇಂಡಿಯನ್ಸ್, ಸರಿನಾ? RBI ಕೂಡ ಒಂದು ಪ್ರಶಸ್ತಿ ಸಿಕ್ಕಿದೆ ರೀಸೆಂಟ್ ಆಗಿದ್ರೇನೋ ನ್ಯೂಸಲ್ಲಿತ್ತು, ಯಾವುದಂತ ಹೇಳಿ ನೋಡೋಣ, ಕಾಮೆಂಟ್ ಹಾಕಿ if ಗೊತ್ತಿದ್ರೆ. ನೀವು ಇಲ್ಲ ಅಂತ ಕಮೆಂಟ್ ಹಾಕಿ, ಯಾವಾಗ ನಾನು ಹೇಳ್ತೀನಿ, ಓಕೆನಾ? ಸೊ ನೆಕ್ಸ್ಟ್ ಏನಿದೆ ಅಂದರೆ ಕೇರಳ ಬರ್ಡ್ ರೇಸ್ನಲ್ಲಿ ಕಂಡುಬಂದ ಡನ್ಲಿನ್ ಹಕ್ಕಿಯ IUCN ಸ್ಥಿತಿ ಏನು ಅಂತ ಕೊಟ್ಟಿದ್ದಾರೆ. ಈ ಡನ್ಲಿನ್ ಹಕ್ಕಿ ಇದ್ರೆ ಏನೋ ಸ್ಪೆಸಿಫಿಕ್ ಆಗಿ ಎಲ್ಲಿ ಕಂಡು ಬರುತ್ತೆ ಅಂತ ನೆನಪಿರಲಿ ನಿಮಗೆ, ಕೇರಳದಲ್ಲಿ ಕಂಡು ಬರ್ತದೆ, ಓಕೆನಾ? ಡನ್ಲಿನ್ ಅನ್ನೋದು, ಓಕೆ, ಡನ್ಲಿನ್ ಹಕ್ಕಿ ಕೇರಳದಲ್ಲಿ ಕಂಡು ಬರ್ತದೆ. ಇದ್ರದ್ದು IUCN ಇದ್ರೇನು ಸ್ಥಿತಿ ಕೇಳಿದ್ದಾರೆ. IUCN ನಿಮ್ಗೆ ಗೊತ್ತಲ್ವಾ? IUCN ಯಾವಾಗ ಸ್ಟಾರ್ಟ್ ಆಯಿತು? 47, 48, 49, 50, 1948ರಲ್ಲಿ. ಓಕೆ, ರೆಡ್ ಡಾಟಾ ಬುಕ್ ಇದೇ ಇದ್ರೇನು ಮೇಂಟೈನ್ ಮಾಡ್ತದೆ. ಹಾಂ, ರೆಡ್ ಡಾಟಾ ಬುಕ್ಕಲ್ಲಿ IUCN ಇದ್ರೇನೋ ಅದರ ಸ್ಥಿತಿಗತಿ ಹೇಳ್ತೀವಿ ನಾವು. ಅದರ ಸ್ಥಿತಿ ಏನಿದೆ ಅಂತಂದರೆ ಇವಾಗ ಪ್ರೆಸೆಂಟ್ ಹತ್ತಿರ ಬೆದರಿಕೆ ಹಾಕಲಾಗಿದೆ, ಓಕೆನಾ? ನಿಯರ್ಲಿ ಥ್ರೆಟನ್ಡ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ. ಸೊ ಇದರದ್ದು ಪೂರಕ ಮಾಹಿತಿ ಏನಿದೆ ಅಂದರೆ ಡನ್ಲಿನ್ನ ಕೇರಳದ ಪಕ್ಷಿಗಳ ಓಟದ ಸಮಯದಲ್ಲಿ ಕೊಚ್ಚಿಯಲ್ಲಿ ಕಂಡುಬರುವ ವಲಸೆ ತೀರದ ಹಕ್ಕಿಯಾಗಿದೆ. ಓಕೆ, ವಲಸೆ ಬಂದಿರುವ ಹಕ್ಕಿಯಾಗಿದೆ ಇದು, ಕೇರಳದಲ್ಲಿ ಕಂಡುಬರ್ತದೆ. ಇದು ಬಾಗಿದ ಕಪ್ಪು ಬಿಲ್. ಓಕೆ, ಬಾಗಿದ ಕಪ್ಪು ಬಿಲ್ ಅಂತಂದ್ರೆ ಇಲ್ಲಿದೆ ನೋಡಿ, ಇದು ಇದು ಇದು. ಸೊ ಇದಕ್ಕೆ ಫೇಮಸ್ ಇದು. ಬಾಗಿದ ಕಪ್ಪು ಬಿಲ್ ಬೇಸಿಗೆಯಲ್ಲಿ ಕಿತ್ತಳೆ ಗರಿಗಳು ಮತ್ತು ಚಳಿಗಾಲದಲ್ಲಿ ಬೂದು ಬಣ್ಣದ ಹಿಂಭಾಗವನ್ನು ಹೊಂದಿರುತ್ತದೆ. ಕರಾವಳಿ ಟಂಡ್ರಾದಲ್ಲಿ ಸಂತಾನೋತ್ಪತ್ತಿ ಮಾಡುತ್ತದೆ ಮತ್ತು ಮಣ್ಣಿನ ಚಪ್ಪಟೆಗಳ ಉದ್ದಕ್ಕೂ ಚಳಿಗಾಲವಾಗಿರುತ್ತದೆ. ಬೆದರಿಕೆಯ ಹತ್ತಿರ ಮೀನ್ಸ್ ನಿಯರ್ಲಿ ಥ್ರೆಟನ್ಡ್ ಎಂದು ವರ್ಗೀಕರಿಸಲಾಗಿದೆ. ಡನ್ಲಿನ್ಗಳು ಆವಾಸ ಸ್ಥಾನದ ನಷ್ಟ ಮತ್ತು ಇತರ ಬೆದರಿಕೆಗಳನ್ನು ಎದುರಿಸುತ್ತವೆ. ಒಂದು ಗುಂಪನ್ನು ವಿಮಾನ, ಫ್ಲಿಂಗ್ ಮತ್ತು ಟ್ರಿಂಪ್ ಎಂದು ಕರೆಯಲಾಗುತ್ತದೆ ಅಂತ ಕಟ್ಟಿದ್ದಾರೆ, ಸರಿನಾ? ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. ನೆಕ್ಸ್ಟ್ ಕ್ವಶನ್ ಏನಿದೆ ಅಂದರೆ ಯಾವ ರಾಜ್ಯ ಸರ್ಕಾರವು ಇತ್ತೀಚೆಗೆ ಸ್ಥಳೀಯ ಪ್ರವಾಸೋದ್ಯಮ ಮತ್ತು ಸಾರಿಗೆ ಕ್ಷೇತ್ರಗಳನ್ನು ಉತ್ತೇಜಿಸಲು ಉರಾ ಕ್ಯಾಬ್ಸ್, ಓಕೆ, ಯಾವ ಕ್ಯಾಬ್ ಅಂದರೆ ಉರಾ ಕ್ಯಾಬ್ಸ್, ಇದು ನೆನಪಿಟ್ಕೊಳ್ಳಿ, ಇದು ಈ ಸ್ಪೆಸಿಫಿಕ್ ಟರ್ಮ್ ಏನಿದೆ ಅಂದರೆ ಉರಾ ಕ್ಯಾಬ್ಸ್. ಓಕೆ, ಈಗ ಓಲಾ ಉಬರ್ ಇದ್ರೇನೋ ಈ ರೀತಿ ಕ್ಯಾಬ್ಸ್ ಇದಾವೆ ಗೊತ್ತಾ, ಆ ರೀತಿ ಉರಾ ಕ್ಯಾಬ್ಸ್ ಇದ್ರೇನೋ ಪ್ರವಾಸೋದ್ಯಮ ನೀತಿ ಇದ್ರೇನೋ ನೀತಿಯಿಂದ ತಂದಿದ್ದಾರೆ. ಓಕೆನಾ, ಪ್ರವಾಸೋದ್ಯಮ ಹೆಚ್ಚಿಗೆ ಮಾಡಬೇಕು ಅಂತ, ಅಲ್ಲಿ ಪ್ರವಾಸಿಗರಿಗೆ ಬಂದವರಿಗಿದ್ರೇನೋ ಏನು ತೊಂದರೆ ಆಗಬಾರ್ದು, ಅವರಿಗಿದ್ರೆ ಬೇಗ ಇದ್ರೇನೋ ಕ್ಯಾಬ್ ಸಿಗಲಿ ಅಂತ. ಇದು ಯಾವ ರಾಜ್ಯ ಅಂತ ಕೇಳಿದ್ದಾರೆ, ಉರಾ ಕ್ಯಾಬ್ಸ್. ಈ ಉರಾ ಕ್ಯಾಬ್ಸ್ ಯಾರು ಸ್ಟಾರ್ಟ್ ಮಾಡಿದ್ದಾರೆ ಅಂದರೆ, ಉರಾ ಅಂದ್ರೆ ಏನು, ಉರಾ ಬೇಡ, ಉರಾಗ ಅಂತ ನೆನ್ಪಿಟ್ಕೊಳ್ಳಿ. ಉರಾಗ ಅಂದ್ರೆ ಏನು, ಹಾವು ತಾನೆ. ಹಾವು ಅಂದ್ರೆ ಏನು ಬರ್ತದೆ, ನಾಗಾಲ್ಯಾಂಡ್ ಬರ್ತದೆ ತಾನೆ. ಸೊ ಈ ರೀತಿ ನೆನ್ಪಿಟ್ಕೊಳ್ಳಿ, ನೆನಪು ಯಾಕೆ ಹಾರುತ್ತೆ ಅದು, ಓಕೆನಾ? ಏನಾದರೂ ಅದಕ್ಕೊಂದು ಲಿಂಕ್ ಕೊಡಿ ಸಾಕು ಅಷ್ಟೇ. ಓಕೆ, ಅದಕ್ಕೊಂದು ಬಟಾಣಿ ಅಂತ ಕೊಡ್ತೀರೋ, ಏನಿದ್ರೆ ಆಲೂಗಡ್ಡೆ ಅಂತ ಕೊಡ್ತೀರೋ, ಇಲ್ಲಾಂದರೆ ಒಂದು ಬೆಟ್ಟ ಕೊಡ್ತೀರೋ, ಗುಡ್ಡ ಕೊಡ್ತೀರೋ ಬೇಕಾಗಿಲ್ಲ, ನನಗೆ ನೆನಪುಳಿದ್ರೆ ಸಾಕು ತಾನೆ. ಸೊ ಅದರಲ್ಲೇ ಬಟ್ ನಾನು ಅದಕ್ಕೆ ಏನೋ ಒಂದು ಲಿಂಕ್ ಮಾಡಿ ಅದು ಹೇಗಿರಬೇಕು ಅಂದರೆ ಆ ಲಿಂಕ್ನ ನೆನಪು ಮಾಡ್ಕೊಳ್ಳೋಕ್ಕೆ ನನಗೆ ಕಷ್ಟ ಆಗಬಾರ್ದು. ಯಾವ್ದು ವರ್ಡ್ ಇರುತ್ತಲ್ಲ ಆ ವರ್ಡಲ್ಲೇ ಇರ್ಬೇಕು ನನಗದು, ನೋಡಿದ್ರೆ ಕಾಣಿಸ್ಬೇಕಷ್ಟೇ. ಸೊ ಈ ರೀತಿ ಈ ಉರ ಅಂತ ಬರ್ತದೆ, ಮುಂದೆ ಗ ಹಾಕಿದ್ರೆ ಉರಾಗ ಆಗ್ತದೆ. ಸೊ ಅಲ್ಲಿ ಗ ಹಾಕೋದ್ರಿಂದ ಭಾಳ ನಮಗೆ ವಜ್ಜೆ ಅನಿಸೋದಿಲ್ಲ. ಬಟ್ ಫುಲ್ ಇದ್ರೇನೋ ಇದಕ್ಕೆ ಬೇರೆ ವರ್ಡ್ ಇರೋದು, ಅದಕ್ಕೆ ಮತ್ತೊಂದು ಯಾವುದೋ ವರ್ಡ್ ಲಿಂಕ್ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಸರಿನಾ? ಸೊ ಇದು ಹೇಳ್ತಾ ಇರೋದು. ಸೊ ನನಗೆ ಬರುತ್ತೆ ಅಂತಲ್ಲ, ಈ ರೀತಿ ನೀವು ಮಾಡ್ಕೊಂಡ್ರೆ ನಿಮಗೂ ಈಸಿ ಆಗುತ್ತೆ ಅಂತ ಹೇಳ್ತಿದ್ದೀನಿ, ಸರಿನಾ? ಅಷ್ಟೇ. ಸೊ ಇದ್ರ ಪೂರಕ ಮಾಹಿತಿ ಏನಿದೆ ಅಂದರೆ, ಸಾರಿ, ಮುಖ್ಯಮಂತ್ರಿ ನೆಫಿಯೋ ರಿಯೋ ನಾಗಾಲ್ಯಾಂಡ್ನಲ್ಲಿ ಉರಾ ಕ್ಯಾಬ್ಸ್ ಉಪಕ್ರಮವನ್ನು ಪ್ರಾರಂಭಿಸಿದರು. ಯಾರಿದ್ದಾರೆ ಇಲ್ಲಿ ಮುಖ್ಯಮಂತ್ರಿ ಅಂತ ಕೇಳಿದ್ರೆ ನೆಫಿಯೋ ರಿಯೋ. Okay, N for Nagaland, N for Neiphiu. Okay, ಈ ಉಪಕ್ರಮವು ಪ್ರವಾಸಿಗರಿಗೆ ಪ್ರಯಾಣವನ್ನು ಹೆಚ್ಚಿಸಲು ಮತ್ತು ಸ್ಥಳೀಯ ಟ್ಯಾಕ್ಸಿ ನಿರ್ವಾಹಕರಿಗೆ ಸ್ಥಿರ ಆದಾಯವನ್ನು ಒದಗಿಸುವ ಗುರಿಯನ್ನು ಹೊಂದಿದೆ. ಯಾವುದು? ಉರಾ ಕ್ಯಾಬ್ಸ್, ಸರಿನಾ? ನಾಗಾಲ್ಯಾಂಡ್ದು. ಈ ಪ್ರಯತ್ನವು ಸ್ಥಳೀಯ ಉದ್ಯಮಿಗಳನ್ನು ಬೆಂಬಲಿಸುತ್ತದೆ ಮತ್ತು ಪ್ರದೇಶದಲ್ಲಿ ಪ್ರವಾಸೋದ್ಯಮ ಮೂಲ ಸೌಕರ್ಯಗಳನ್ನು ಉತ್ತೇಜಿಸುತ್ತದೆ. ಯಾವುದು? ಉರಾ ಕ್ಯಾಬ್. ಯಾರು ಸ್ಟಾರ್ಟ್ ಮಾಡಿದ್ರು? ನೆಫಿಯೋ ರಿಯೋ. ಯಾರು? ನಾಗಾಲ್ಯಾಂಡ್ದ ಮುಖ್ಯಮಂತ್ರಿ, ಸರಿನಾ? ಸೊ ನೆಕ್ಸ್ಟ್ ಕ್ವಶನ್ ಏನಿದೆ ಅಂದರೆ, ರಾಷ್ಟ್ರೀಯ ಯುವ ಸಂಸತ್ ಯೋಜನೆ, National Youth Parliament Scheme, okay, ಅನ್ನು ಯಾವ ಸಚಿವಾಲಯವು ಪ್ರಾರಂಭಿಸಿದೆ ಅಂತ ಕೊಟ್ಟಿದ್ದಾರೆ. ನ್ಯಾಷನಲ್ ಯೂತ್ ಪಾರ್ಲಿಮೆಂಟ್ ಸ್ಕೀಮ್ ಯಾವ ಸಚಿವಾಲಯ ಪ್ರಾರಂಭಿಸಿದೆ ಅಂತ ಕೇಳಿದ್ರೆ ಸಂಸದೀಯ ವ್ಯವಹಾರಗಳ ಸಚಿವಾಲಯ, ಸರಿನಾ? ಆಪ್ಷನ್ ಸಿ ಇದೆಯಲ್ಲ, ಇದು ಸರಿಯಾದ ಉತ್ತರ ಆಗುತ್ತೆ ನೋಡಿ ಇದಕ್ಕೆ. ಇದಕ್ಕೆ ಪೂರಕ ಮಾಹಿತಿ ನೋಡ್ಕೊಂಡು ಬರೋಣ. ಸೊ thank you ಅಂತ ಬಂತು. ಸೊ ಇಲ್ಲಿ ಬಂದಿದೆ ನೋಡಿ ಅದು. ರಾಷ್ಟ್ರೀಯ ಯುವ ಸಂಸತ್ ಯೋಜನೆ NYPS web portal ತನ್ನ 5ನೇ ವಾರ್ಷಿಕೋತ್ಸವವನ್ನು ಆಚರಿಸಿತು. ಮೀನ್ಸ್ ಇವಾಗ 19, ಸಾರಿ, 2019ರಲ್ಲಿ ಸ್ಟಾರ್ಟ್ ಮಾಡ್ದಂಗೆ ಕಾಣಿಸ್ತಾರೆ ಅದನ್ನು. ಇದನ್ನು ಸಂಸದೀಯ ವ್ಯವಹಾರಗಳ ಸಚಿವಾಲಯ ನವೆಂಬರ್ 26, 2019ರಂದು ಪ್ರಾರಂಭಿಸಿತು. ಓಕೆ, 5 ವರ್ಷ ಅಂದರೆ 19 ಆಯ್ತಲ್ವಾ? ಸೊ ಯುವ ಸಂಸತ್ ಅಧಿವೇಶನಗಳನ್ನು ನಡೆಸಲು ಮಾರ್ಗಸೂಚಿಗಳು, ತರಬೇತಿ ಮಾಡ್ಯೂಲ್ಗಳು ಮತ್ತು ಈ ಪ್ರಮಾಣ ಪತ್ರಗಳನ್ನು ಒದಗಿಸುವ ಮೂಲಕ NYPS ಪ್ರಜಾಪ್ರಭುತ್ವದಲ್ಲಿ ಯುವ ಭಾಗವಹಿಸುವಿಕೆಯನ್ನು ಉತ್ತೇಜಿಸುತ್ತದೆ. 1 ಲಕ್ಷಕ್ಕೂ ಹೆಚ್ಚು ಭಾಗವಹಿಸುವವರೊಂದಿಗೆ 2024ರಲ್ಲಿ ಪ್ರಾರಂಭವಾಗುವ NYPS 2.0 ಪ್ರಜಾಪ್ರಭುತ್ವವನ್ನು ಬಲಪಡಿಸುವ ಪ್ರಧಾನಮಂತ್ರಿಯ ದೃಷ್ಟಿಗೆ ಅನುಗುಣವಾಗಿ ಸಂಸ್ಥೆಗಳು, ಗುಂಪುಗಳು ಅಥವಾ ವ್ಯಕ್ತಿಗಳ ಮೂಲಕ ತೊಡಗಿಸಿಕೊಳ್ಳಲು ಅನುಮತಿಸುತ್ತದೆ. ಯಾವುದು? NYPS 2.0.